Hi, hello friends, welcome back to Jai Maruti Creations. ಏನು ಗುರು, ಲೈವ್ನಲ್ಲೂ ಅಷ್ಟು ತರಲೆ ಮಾಡ್ತಾರೆ ಗಿಲ್ಲಿ ಅವರು. ಮನೆ ಒಳಗಿರುವ ಸ್ಪರ್ಧಿಗಳ ಕಾಲು ಎಳೆಯೋದಾಗ್ಬೋದು, ಅದರೊಳಗಂತೂ AshwiniGowda ಅವ್ರದ್ದು, ರಘು ಅವ್ರದ್ದು ಸಖತ್ತಾಗೆ ಕಾಲು ಎಳಿತಾ ಇದ್ದಾರೆ ಇವತ್ತು ಲೈವ್ನಲ್ಲಿ ಅಂತ ಹೇಳಬಹುದು. ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಂದರೆ, ಈ ವಾರದ ಕ್ಯಾಪ್ಟನ್ ಯಾರು ಆಗಬೇಕು ಅಂತ ಗಿಲ್ಲಿ ಅವರು ಮನೆ ಒಳಗಿರುವ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದಾರೆ. ಏನು ಆ ಕಿವಿ ಮಾತು ಅಂದರೆ, ಈ ಸೀಸನ್ ಇದುವರೆಗೂ ಯಾರೂ ಕೂಡ ಹೆಣ್ಣು ಮಕ್ಕಳು ಕ್ಯಾಪ್ಟನ್ ಆಗಿಲ್ಲ. ಈ ವಾರ ಮನೆ ಒಳಗಿರುವ ಯಾರನ್ನ ಹೆಣ್ಣು ಮಕ್ಕಳು ಕ್ಯಾಪ್ಟನ್ ಆಗಬೇಕು ಅಂತ ಗಿಲ್ಲಿ ಅವರು ಕಿವಿ ಮಾತು ಹೇಳ್ತಾ ಇದ್ದಾರೆ. ಜೊತೆಗೆ ಯಾರು ಕೂಡ ವಯಸ್ಸಾದವರು ಈ ಬಾರಿ ಕ್ಯಾಪ್ಟನ್ ಆಗಬಾರ್ದು, ಮತ್ತು ರಘು ಅಣ್ಣ ಅಂತೂ ಈ ವಾರ ಕ್ಯಾಪ್ಟನ್ ಆಗಲೇಬಾರ್ದು ಅಂತ ಸುಮ್ಮನೆ AshwiniGowda ಅವ್ರದ್ದು ಮತ್ತು ರಘು ಅವ್ರದ್ದು ಕಾಲೆಳಿತಾ ಇದ್ದಾರೆ. ವಯಸ್ಸಾದವರು ಈ ಬಾರಿ ಯಾರು ಕ್ಯಾಪ್ಟನ್ ಆಗಬಾರ್ದು ಅಂತ ಇಂಡೈರೆಕ್ಟ್ ಆಗಿ ಗಿಲ್ಲಿ ಅವರು AshwiniGowda ಅವರಿಗೆ ಹೇಳ್ತಾ ಇದ್ದಾರೆ, ಸುಮ್ಮನೆ ತಮಾಷೆಗೆ ಅಂತ ಹೇಳಬಹುದು. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸೀಸನ್ ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ವಿನ್ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.